ಹಲೋ ವೆಲ್ಕಮ್ ಟು ಸಿವಿಲ್ ಸಿಂಪ್ಲಿಫೈಡ್ ಇವತ್ತು ಗಗನ್ಯಾನ್ ಮಿಷನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಯಾಕೆ ಗಗನ್ಯಾನ್ ಮಿಷನ್ ಕರೆಂಟ್ ಅಫೇರ್ಸಲ್ಲಿದೆ ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ ಅಂತ ನಾವು ನೋಡೋಣ ಮೊದಲನೇದಾಗಿ ಇಸ್ರೋ ಚೇರ್ಮನ್ ವಿ ನಾರಾಯಣ್ ಅನೌನ್ಸ್ಡ್ ದಟ್ ಅಪ್ರಾಕ್ಸಿಮೆಟ್ಲಿ ನೈಂಟಿ ಪರ್ಸೆಂಟ್ ಆಫ್ ದ ಡೆವಲಪ್ಮೆಂಟಲ್ ವರ್ಕ್ ಆಫ್ ಗಗನ್ಯಾನ್ ಮಿಷನ್ ಇಸ್ ಕಂಪ್ಲೀಟ್ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಈ ಒಂದು ಮಿಷನ್ನ ತಯಾರಿಗಳು ಕಂಪ್ಲೀಟ್ ಆಗಿದೆ ಆ್ಯಂಡ್ ಇಟ್ ಇಸ್ ದ ಫಸ್ಟ್ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಮ್ ಸೊ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಹ್ಯೂಮನ್ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಮ್ನ ಲಾಂಚ್ ಮಾಡಿರುವಂಥದ್ದು ಈ ಒಂದು ಗಗನಿಯನ್ ಮಿಷನ್ ಇಂದ ಆಗಿದೆ ಸೊ ದಿಸ್ ಇಸ್ ಅ ವೆರಿ ಪ್ರೌಡ್ ಮೂಮೆಂಟ್ ಟು ಆಲ್ ದ ಇಂಡಿಯನ್ಸ್ ಮೂವಿಂಗ್ ಅ ಹೆಡ್ ಟು ದ ನೇಚರ್ ಆಫ್ ದ ಮಿಷನ್ ನಾನು ಆವಾಗಲೇ ಹೇಳಿದೆ ಇಟ್ಸ್ ದ ಫಸ್ಟ್ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಮ್ ಇದರ ಆಬ್ಜೆಕ್ಟಿವ್ ಏನು ಅಂತಂದರೆ ಟು ಸೆಂಡ್ ಅ ಕ್ರೂ ಆಫ್ ತ್ರೀ ಆಸ್ಟ್ರನಾಲ್ಟ್ಸ್ ಟು ಲೋವರ್ ಅರ್ಥ್ ಆರ್ಬಿಟ್ ಲೋವರ್ ಅರ್ತ್ ಆರ್ಬಿಟ್ ಯಾವ ಇಲ್ಲಿ ಅಂತಂದರೆ ಇಟ್ ಇಸ್ ಅಪ್ರಾಕ್ಸಿಮೇಟ್ಲಿ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಬೌ ದ ಅರ್ತ್ ಇಲ್ಲಿ ಮೂರು ಜನ ಅಸ್ಟ್ರನೋಲ್ಟ್ಸ್ನ ಅಪ್ ಟು ತ್ರೀ ಡೇಸ್ ತ್ರೀ ಡೇಸ್ ಅವ್ರನ್ನ ಕಳಿಸಿ ಸೇಫಾಗಿ ವಾಪಸ್ ಕರ್ಕೊಂಬರುವಂಥ ಒಂದು ಪ್ರಾಜೆಕ್ಟ್ ಈ ಒಂದು ಗಗನ್ಯನ್ ಮಿಷನ್ ಆಗಿದೆ ಸೊ ಇದರ ಸಿಗ್ನಿಫಿಕೆನ್ಸ್ ಏನಾಗುತ್ತೆ ಇಸ್ ಇಟ್ ಮೇಕ್ ಇಂಡಿಯಾ ದ ಫೋರ್ತ್ ನೇಷನ್ ಟು ಹ್ಯಾವ್ ಇಂಡಿಜಿನಿಯಸ್ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಕೆಪಬಿಲಿಟಿ ಹಾಗಿದ್ರೆ ಇಂಡಿಯಾ ಫೋರ್ತ್ ನೇಷನ್ ಆದರೆ ಸೊ ವಿಚ್ ಇಸ್ ದ ಅದರ್ ತ್ರೀ ನೇಷನ್ ಮೊದಲನೇದಾಗಿ ಯು ಎಸ್ ಎ ರಷ್ಯಾ ಚೈನಾ ಸೊ ಇಂಡಿಯಾ ವಿಲ್ ಬಿ ದ ಫೋರ್ತ್ ನೇಷನ್ ಟು ಹ್ಯಾವ್ ಇಂಡಿಜಿನಿಯಸ್ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಮ್ ಮೂವಿಂಗ್ ಹೆಡ್ ಯಾರೆಲ್ಲೋ ಆಸ್ಟ್ರನೋಲ್ಟ್ಸ್ನ ಕ್ಯಾರಿ ಮಾಡುತ್ತೆ ಇದು ಅಂತ ನೋಡೋಣ Selected astronauts, number one, Captain Prashant Balakrishnan Nair, Captain Ajit Krishnan, Captain Angad Pratap, and uh, Subanshu Shukla. So, all of these people are IAF officers trained for space flight. All of these members are IAF officials trained for space flight. ನೆಕ್ಸ್ಟ್ ಅವರಿಗೆ ಟ್ರೈನಿಂಗ್ ಯಾವ ರೀತಿ ಪಡ್ಕೊಂಡಿದ್ದಾರೆ ಅಂತ ನೋಡಿದ್ರೆ ದ ಫಸ್ಟ್ ಥಿಂಗ್ ಇಸ್ ದ ಕ್ಲಾಸ್ ರೂಮ್ ಸೆಷನ್ ಏನೊಂದು ಥಿಯೋರಿಟಿಕಲ್ ಸೆಷನ್ಸ್ ಅಂತಲೇ ಹೇಳ್ಬೋದು ಆಮೇಲೆ ಫಿಸಿಕಲ್ ಫಿಟ್ನೆಸ್ ಆ್ಯಂಡ್ ಇಂಡ್ಯೂರೆನ್ಸ್ ಸಿಮ್ಯುಲೇಟರ್ ಬೇಸ್ಡ್ ಟ್ರೈನಿಂಗನ್ನು ಸಹ ಪಡ್ಕೊಂಡಿರ್ತಾರೆ ಸೊ ಫ್ಲೈಟ್ ಸೂಟ್ ಆ್ಯಂಡ್ ಸಿಸ್ಟಮ್ ಹ್ಯಾಂಡ್ಲಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಟ್ರೈನಿಂಗ್ ಸಹ ಪಡ್ಕೊಂಡಿರ್ತಾರೆ ಮೈಕ್ರೋ ಗ್ರಾವಿಟಿ ಫೆಮಿಲರೈಸೇಷನ್ ಸೊ ವಯಾ ಪಾರಾಬೋಲಿಕ್ ಫ್ಲೈಟ್ಸ್ ಇದನ್ನು ಸಹ ಅವರು ಪಡ್ಕೊಂಡಿರ್ತಾರೆ ಆ್ಯಂಡ್ ಏರೋಮೆಡಿಕಲ್ ಆ್ಯಂಡ್ ಸರ್ವೈವಲ್ ಟ್ರೈನಿಂಗ್ ಯಾವ ರೀತಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಸಹ ಅವ್ರು ಪಡ್ಕೊಂಡಿರ್ತಾರೆ ಆ್ಯಂಡ್ ಓವರ್ ಆಲ್ ಕ್ರೂ ಟ್ರೈನಿಂಗ್ ಸಿಮ್ಯುಲಿಟರ್ಸ್ ಆ್ಯಂಡ್ ರಿಕವರಿ ಆಪರೇಷನ್ಸ್ ಸೊ ಇನ್ ಕೇಸ್ ಏನಾದರೂ ಎಮರ್ಜೆನ್ಸಿ ಸಿಚುವೇಷನ್ಸಲ್ಲಿ ಯಾವ ರೀತಿ ರಿಕವರ್ ಮಾಡ್ಬೋದು ಹೆಂಗೆ ಸೇಫ್ ಆಗಿ ಅವರು ವಾಪಸ್ ಲ್ಯಾಂಡ್ ಆಗ್ಬೋದು ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಟು ಎಂಡ್ ಟ್ರೈನಿಂಗನ್ನು ಅವರು ಪಡ್ಕೊಂಡಿರ್ತಾರೆ ಕಮ್ಮಿಂಗ್ ಟು ದ ಟೆಕ್ನಾಲಜೀಸ್ ಡೆವಲಪ್ಡ್ ಹ್ಯೂಮನ್ ರೇಟೆಡ್ ಲಾಂಚ್ ವೆಹಿಕಲ್ ಹೆಚ್ ಎಲ್ ವಿ ಎಮ್ ತ್ರೀ ಸೊ ಇಟ್ಸ್ ಅ ಮಾಡಿಫೈಡ್ ವರ್ಜನ್ ಆಫ್ ಎಲ್ ವಿ ಎಮ್ ತ್ರೀ ದಟ್ ಇಸ್ ಅ ಜಿ ಎಸ್ ಎಲ್ ವಿ ಎಮ್ ಕೆ ತ್ರೀಯಲ್ಲಿ ಇರುವಂಥದ್ದು ಇಸ್ ಅ ಮಾಡಿಫೈಡ್ ವರ್ಷನ್ ಆ್ಯಂಡ್ ಇದು ಬಂದು ಇಟ್ ಇಸ್ ಅ ತ್ರೀ ಸ್ಟೇಜ್ ರಾಕೆಟ್ ವಿಚ್ ಹ್ಯಾಸ್ ಬೋ ಆಲ್ ಸಾಲಿಡ್ ಲಿಕ್ವಿಡ್ ಆಸ್ ವೆಲ್ ಆಸ್ ಕ್ರಯೋಜನಿಕ್ ಸ್ಟೇಜಸ್ ಆ್ಯಂಡ್ ಇಟ್ ಈಸ್ ಎಕ್ಸ್ಕ್ಲೂಸಿವ್ಲಿ ಡಿಸೈನ್ ಫಾರ್ ಕ್ರ್ಯೂ ಸೇಫ್ಟಿ ಆ್ಯಂಡ್ ರಿಲಯಬಿಲಿಟಿ ಸೊ ಹ್ಯೂಮನ್ ಬೀಯ್ಸ್ನ ಕ್ಯಾರಿ ಮಾಡ್ತಿರೋದ್ರಿಂದ ಇಟ್ ಶುಡ್ ಬಿ ಮೋರ್ ರಿಲಯಬಲ್ ಇಟ್ ಶುಡ್ ಬಿ ಮೋರ್ ಕ್ರ್ಯೂ ಸೇಫ್ಟಿ ಅನ್ನೋ ಕಾರಣದಿಂದ ಸೊ ದಿಸ್ ಇಸ್ ಕಂಪ್ಲೀಟ್ಲಿ ಡಿಸೈನ್ ಬೇಸ್ಡ್ ಆನ್ ದಟ್ ಆ್ಯಂಡ್ ಇಟ್ ಆಲ್ಸೋ ಇನ್ಕ್ಲೂಡ್ಸ್ ಕ್ರ್ಯೂ ಎಸ್ಕೇಪ್ ಸಿಸ್ಟಮ್ ದಟ್ ಇಸ್ ಸಿ ಎಸ್ ವಿತ್ ಹೈ ಬರ್ನ್ ರೇಟ್ ಸಾಲಿಡ್ ಮೋಟರ್ಸ್ ಫಾರ್ ಎಮರ್ಜೆನ್ಸಿ ಇಜಿಕ್ಷನ್ಸ್ ಇದನ್ನು ಸಹ ಅವರು ಕಂಪ್ಲೀಟಾಗಿ ಇನ್ಕ್ಲೂಡ್ ಮಾಡಿದ್ದಾರೆ ಆ್ಯಂಡ್ ಇಂಡಿಯಾಗೆ ನಾನು ಆವಾಗಲೇ ಹೇಳ್ತಾಯಿದೆ ಸೊ ಇಲ್ ಮೇಕ್ ಇಂಡಿಯಾ ದ ಫೋರ್ತ್ ನೇಷನ್ ಟು ಹ್ಯಾವ್ ಇಂಡಿಜಿನಿಯಸ್ ಸ್ಪೇಸ್ ಫ್ಲೈಟ್ ಪ್ರೋಗ್ರಾಮ್ ಅಪಾರ್ಟ್ ಫ್ರಮ್ ದಟ್ ಇಟ್ ಆಲ್ಸೋ ಬೂಸ್ಟ್ ಇಂಡಿಯಾಸ್ ಪೊಸಿಷನ್ ಇನ್ ಸ್ಪೇಸ್ ಟೆಕ್ನಾಲಜಿ ಆ್ಯಂಡ್ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಆ್ಯಂಡ್ ಇಟ್ ವಿಲ್ ಎನ್ಹ್ಯಾನ್ಸ್ ನ್ಯಾಷನಲ್ ಪ್ರೆಸ್ಟೀಜ್ ಆ್ಯಂಡ್ ಸೆಲ್ಫ್ ರಿಲಯನ್ಸ್ ಆತ್ಮನಿರ್ಭರ್ ಭಾರತ್ ಭಾರತ ಏನೊಂದು ಮಿಷನ್ ಇದೆ ಸೊ ಈ ಒಂದು ಮಿಷನ್ಗೆ ಕರೆಕ್ಟಾಗಿ ಅಲೈನ್ ಆಗಿರುವಂಥದ್ದು ದಟ್ ಇಸ್ ಗಗನ್ಯಾನ್ ಮಿಷನ್ ಅಂತಲೇ ಹೇಳ್ಬೋದು ಸೊ ಇಟ್ ವಿಲ್ ಇಂಪ್ರೂವ್ ಇಟ್ ವಿಲ್ ಎನ್ಹ್ಯಾನ್ಸ್ ನ್ಯಾಷನಲ್ ಪ್ರೆಸ್ಟೀಜ್ ವೆಲ್ ಆಸ್ ಸೆಲ್ಫ್ ರಿಲಯನ್ಸ್ ಆ್ಯಂಡ್ ಇಟ್ ವಿಲ್ ಏಡ್ ಫ್ಯೂಚರ್ ಸ್ಪೇಸ್ ಸ್ಟೇಷನ್ ಡೆವಲಪ್ಮೆಂಟ್ ಡೀಪ್ ಸ್ಪೇಸ್ ಮಿಷನ್ಸ್ ಆ್ಯಂಡ್ ಗ್ಲೋಬಲ್ ಕೊಲಾಬ್ರೇಷನ್ಸ್ ಸೊ ನಮ್ಮ ಇಸ್ರೋಗೆ ನೆಕ್ಸ್ಟ್ ಗ್ಲೋಬಲ್ ಕೊಲಾಬ್ರೇಷನ್ಸ್ ಆಗುತ್ತೆ ಆ್ಯಂಡ್ ಓವರ್ ಆಲ್ ಒಂದು ಸ್ಪೇಸ್ ನಾವು ಸ್ಪೇಸ್ ಸೆಕ್ಟ್ರಲ್ಲಿ ಏನು ಇಂಡಿಯಾ ಆಲ್ವೇಸ್ ಒನ್ ಟಾಪ್ ಅಂತಲೇ ಹೇಳ್ಬೋದು ಇಟ್ ಇಸ್ ಸ್ಟಿಲ್ಸ್ ಡ್ರೈವಿಂಗ್ ಟು ರೀಚ್ ದ ನಂಬರ್ ಒನ್ ಪೊಸಿಷನ್ ಆ ಒಂದು ದಾರಿಯಲ್ಲಿ ಆಲ್ ದೀಸ್ ಪ್ರಾಜೆಕ್ಟ್ಸ್ ವಿಲ್ ಡೆಫಿನೆಟ್ಲಿ ಹೆಲ್ಪ್ ಇಂಡಿಯಾ ಟು ಅಚೀವ್ ಅ ಲಾಟ್ ಇನ್ ದ ಸ್ಪೇಸ್ ಸೆಕ್ಟರ್ ಆ್ಯಂಡ್ ಇಟ್ ಓಪನ್ಸ್ ನ್ಯೂ ಅವೆನ್ಯೂಸ್ ಇನ್ ಬಯೋಮೆಡಿಕಲ್ ರಿಸರ್ಚ್ ಏರೋ ಸ್ಪೇಸ್ ಇಂಜಿನಿಯರಿಂಗ್ ಆ್ಯಂಡ್ ಡಿಫೆನ್ಸ್ ಟೆಕ್ನಾಲಜಿ ಸೊ ಬಯೋಮೆಡಿಕಲ್ ರಿಸರ್ಚಲ್ಲಿ ಆಗಿರ್ಬೋದು ಏರೋಪೇಸ್ ಇಂಜಿನಿಯರಿಂಗಲ್ಲಿ ಹಾಗೂ ಡಿಫೆನ್ಸ್ ಟೆಕ್ನಾಲಜಿ ಬಿಕಾಸ್ ಇಸ್ ಇಸ್ ಇನ್ವಾಲ್ವಿಂಗ್ ಆಲ್ ತ್ರೀ ಒಂದು ಬಯೋಮೆಡಿಕಲ್ ರಿಸರ್ಚ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ಏರೋಸ್ಪೇಸ್ ಇಂಜಿನಿಯರಿಂಗ್ ಟು ಕ್ಯಾರಿ ದ ಅ ಕ್ರ್ಯೂ ಆನ್ ದ ಸ್ಪೇಸ್ ಅಂತಲೇ ಹೇಳ್ಬೋದು ಆ್ಯಂಡ್ ಡಿಫೆನ್ಸ್ ಟೆಕ್ನಾಲಜಿ ಬಿಕಾಸ್ ಆಲ್ ಆಫ್ ದೀಸ್ ಪೀಪಲ್ ಆರ್ ಐ ಎ ಎಫ್ ಆಫೀಸರ್ಸ್ ಸೊ ಒಂದು ಡಿಫೆನ್ಸ್ಗಾಗಲಿ ನೆಕ್ಸ್ಟ್ ಫರ್ದರ್ ಏರೋಸ್ಪೇಸ್ಗಾಗಲಿ ತುಂಬಾ ಬೆನಿಫಿಷಿಯಲ್ ಆಗಿ ಕೆಲಸ ಮಾಡ್ತಾ ಇದೆ ಸೊ ಇಷ್ಟು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ವಿತ್ ರೆಸ್ಪೆಕ್ಟ್ ಟು ಪಿಲಿಮ್ಸ್ ಆ್ಯಂಡ್ ಮೇನ್ಸ್ ಅಬೌಟ್ ಗಗನ್ಯನ್ ಮಿಷನ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು